ಮಾಡಿರೋ ಅಭಿವೃದ್ಧಿಗೆ ಗುದ್ದಲಿ ಪೂಜೆ ನೆರವೇರಿಸೋದಲ್ಲ, ನನ್ನ ಅವಧಿಯಲ್ಲಿ ಎಂಟುನೂರು ರಸ್ತೆಗಳ ಅಭಿವೃದ್ಧಿ ಮಾಡಿದ್ದೇನೆ, ಫ್ಲೆಕ್ಸ್ ಹಾಕೋದ್ರಲ್ಲಿ ನನಗೆ ನಂಬಿಕೆ ಇಲ್ಲ ಎಂದು ಮಾಜಿ ಸಚಿವ Harathalu Halappa ಶಾಸಕ ಗೋಪಾಲಕೃಷ್ಣ ಬೇಳೂರ್ಗೆ ಟಾಂಗ್ ಕೊಟ್ಟಿದ್ದಾರೆ. ಕೆಲಸ ಮಾಡುವವರು ಎಲ್ಲೋ ಕಳೆದು ಹೋಗುತ್ತೇನೆ ಎಂಬ ಭಯದಿಂದ ಫ್ಲೆಕ್ಸ್ ಹಾಕ್ತಾರೆ ಎಂದು ಕುಟುಕಿದ್ದಾರೆ.
ಹೆಚ್ಚು ಸಣ್ಣ ಸಣ್ಣ ರಸ್ತೆ ಮಾಡಿದ್ದೇವೆ. ಪಟ್ಟಿ ಕೊಡ್ತೇನೆ, ಯಾವ್ದಾದ್ರು ಒಂದು ಹಾಳಾಗಿದ್ರೆ ಹೇಳಿ. ಒನ್ ಆರ್ ಟೂ ಪರ್ಸೆಂಟ್ ಹಾಳಾಗಿರ್ಬೋದು. ಇವರು ಏನು ಮಾಡಿದ್ದಾರೆ. ಹಾಗಾಗಿ ನನಗೆ ಹೆಸರು ಬೇಕಾಗಿಲ್ಲ. ತಾಲೂಕು ಪಂಚಾಯತಿ ಕಟ್ಟಡ ನಾವು ಕಟ್ಸಿದ್ದು ಯಾರಿಗೂ ಗೊತ್ತು. ನಾನು ಬಂದಾಗ ಹಳೆ ಕಟ್ಟಡ ಇತ್ತು, ಬಿದ್ದೋಗ್ಲಿಕ್ಕಾಗಿತ್ತು. ಯಾಕೆ ಬಿದ್ದೋಯ್ತು? ಮೂವತ್ತು ವರ್ಷಕ್ಕೆ ಈ ದೇಶದಲ್ಲಿ ಮಿನಿ ವಿಧಾನಸೌಧ ಬಿದ್ದೋಗಿದ್ದಿದ್ರೆ ಸಾಗರದ ಮಾತ್ರ. ಅದಕ್ಕೆ ಉತ್ತರ ಹೇಳ್ಬೇಕು ಇವರು, ಯಾಕೆ ಬಿದ್ದೋಯ್ತು ಅದು ಅಂತ. ಮಿನಿ ವಿಧಾನಸೌಧ ಅಂದ್ರೆ ತಾಲೂಕು ಕಚೇರಿ ಕಟ್ಟಡ ಇತ್ತಲ್ಲ, ಎಂಬತ್ಮೂರರಿಂದ ಕಟ್ಟಕ್ಕೆ ಶುರು ಮಾಡಿದ್ದದು. ಇತ್ತೀಚೆಗೆವರೆಗೂ ಕಟ್ತಾ ಇದ್ರು. ಎರಡ್ ಸಾವಿರದ ನಾಲ್ಕಕ್ಕೂ ರಿಪೇರಿ ಮಾಡಿದ್ದಾರೆ. ಯಾಕೆ ಬಿದ್ದೋಯ್ತು? ಬಿದ್ದೋಗ್ಲಿ ನೋಡೋಣ. ನಾನು ಕಟ್ಟಿದ್ದು ಜೂನಿಯರ್ ಕಾಲೇಜು ನಾಲ್ಕು ಮಾಡಿ ಕಟ್ತಾ ಇದ್ದೀನಿ. ಇವತ್ತೇ ಹೋಗಿ ತಾವು ನೋಡಿ, ಬಿದ್ದೋಗ್ಲಿ ನೋಡೋಣ, ಅದು ಇನ್ನು ನೂರು ವರ್ಷ. ಹಾಗೆ ಹೆಸರ ಬೋರ್ಡ್ ಹಾಕೋದಲ್ಲ, ಗುದ್ಲಿ ಹಿಡ್ಕೊಂಡು ಓಡಾಡೋದಲ್ಲ ನಾನು. ಅದು ತನ್ನ ಅದು ಇಂಜಿನಿಯರ್ ಇರೋದೇ ಅದಕ್ಕೆ, ಕಾಂಟ್ರಾಕ್ಟರ್ ಇರೋದೇ ಅದಕ್ಕೆ. ಅವಾಗ ಗುದ್ಲಿ ಹಿಡ್ಕೊಂಡು ಕೆಲಸ ಮಾಡೋದು. ನಾನು ಗುದ್ಲಿ ಹಿಡ್ಕೊಂಡ ಮಾಡ್ದ, ಗುದ್ಲಿ ಪೂಜೆ ಮಾಡ್ದ, ಬಂದ, ಪೋಸ್ ಕೊಟ್ಟ. ಅದು ಅದಲ್ಲ ನಂದು. ವಾಜಪೇಯಿ ಅವ್ರು ಹೇಳಿದ್ರು, ಗ್ರಾ ರಸ್ತೆ ಎಂಟುನೂರ ಎಂಬತ್ತೆಂಟು ಮಿನಿ ರಸ್ತೆಗಳನ್ನು ಮಾಡಿದ್ದೇವೆ ಈ ಕ್ಷೇತ್ರದಲ್ಲಿ. ನಾನು ಒಂದೇ ಸಾರಿ ಎಮ್ ಎಲ್ ಎ ಆಗಿದ್ದೆ ಈ ಕ್ಷೇತ್ರದಲ್ಲಿ. ಆರು ಸಾರಿ ಆದವರು ಇದ್ದಾರೆ, ಮೂರು ಸಾರಿ ಆದವರು ಇದ್ದಾರೆ. ನಾನು ಒಂದೇ ಸಾರಿ ಆಗಿದ್ದು. ಎಂಟುನೂರ ಎಂಬತ್ತೆಂಟು ಹಳ್ಳಿ ರಸ್ತೆ ತೋರಿಸ್ತೀನಿ, ಈಗಲೂ ಬರಲಿ ನನ್ನ ಹತ್ರ. ನಾನೆಲ್ಲೂ ಬೋರ್ಡ್ ಹಾಕಿಲ್ಲ. ಆದ್ರೆ ಜನ ಮಾತಾಡೋಕೆ ಶುರು ಮಾಡಿದ್ದಾರೆ, ಹಾಲಪ್ಪಿದ್ದ ಕೆಲಸ ಆಗ್ತಿದ್ವಾ, ಈಗಿನ ಕೆಲಸ ಏನಿಲ್ಲ, ಟಾಟಾ ಅಷ್ಟೇ ಅಂತ ಜನ ಮಾತಾಡ್ತಾರೆ. ಸೊರಬದಾಗಿ ಹೋಗಿ ಕೇಳಿ ನೀವು, ಕೇಳಿ ನೀವು. ಹಾಗೆ ಬೋರ್ಡ್ ಹಾಕಿಲ್ಲ ಆದ್ರೆ ನಂಗೆ ನಂಬಿಕೆ ಇಲ್ಲ. ಜೂನಿಯರ್ ಕಾಲೇಜ್ ಹೇಗಿತ್ತು, ಹೇಗಿದೆ ಈಗ, ಹೇಗೆ ಮಾಡಿದ್ವಿ ಅದ್ರೊಳಗೆ ಹೋಗಿ ನೋಡಿ. ಅದು ಸುಣ್ಣ ಬಣ್ಣ ಆದ್ರೆ ಹೇಗೆ ಕಾಣುತ್ತೆ? ಪ್ರೈವೇಟ್, ಯಾವುದೇ ಪ್ರೈವೇಟ್ ಕಾಲೇಜ್ ಕಮ್ಮಿ ಇಲ್ದಂಗೆ ಕಟ್ಟಿಟ್ಟಿದ್ದೀವಿ. ಡಿಗ್ರಿ ಕಾಲೇಜ್ ಹೇಗಿದೆ, ಇವ್ರ ಒಂದು ಸುಣ್ಣ ಬಣ್ಣ ಕಟ್ಟಿಯಾರ ಹೇಳ್ಬೇಕು ಮಾಡಿದ್ವಿ ಅದನ್ನ. ಈಗ ಮಾಡಿರೋರು ಕಲ್ಲನ್ನು ತಂದು ಇಳಿಸಿದ್ದಾರೆ ಇಂಟರ್ಲಾಕ್ನ. ಅದು ಎಂ ಫಾರ್ಟಿ ಟೂ ಅಂತ ಅದೊಂದು ಗ್ರೇಡ್ ಅದಿರಬೇಕು, ಅದು ಇಪ್ಪತ್ತೈದು ಗ್ರೇಡ್ ಇರೋದನ್ನ ತಂದು ಇಳಿಸಿದ್ದಾರೆ. ನಾವು ಎಸ್ಟಿಮೇಟ್ ಮಾಡಿದ್ದು ಮತ್ತು ಮಾದರಿಯಾಗಿ ಒಂದು ಈ ಸಾಗರದಲ್ಲಿ ಮಾಡಿದ್ದೇವೆ. ಪ್ರಾಸಮ್ಮಿಂದ ಕಾನ್ವೆಂಟಿಗೆ ಬರ್ತಕ್ಕಂಥ ನಮ್ಮ ಜೈನ ಭವನದ ಎದುರುಗಡೆ, ಅಕ್ಷಯ ಸೊಸೈಟಿ ಎದುರುಗಡೆ ಮಾಡಿದ್ದೇವೆ. ಅದು ತುಂಬ ಚೆನ್ನಾಗೂ ಇದೆ. ಮತ್ತು ಇಲ್ಲೂ ಕೂಡ ಗಣಪತಿ ಕೆರೆ ಅಂತ ಬೋರ್ಡ್ ಹಾಕುವಂಥ ಸಂದರ್ಭದಲ್ಲಿ ಅಲ್ಲಿ ಒಂದು ಹತ್ತಡಿ ಇಪ್ಪ ಹತ್ತಡಿ ಐದು ಪ್ಲಸ್ ಹದಿನೈದು ಅಡಿ ಅಲ್ಲಿ ಮಾಡಿ ತೋರಿಸಿದ್ದೇವೆ. ಅದೇ ಥರ ಮಾಡಬೇಕು ಅಂತ ಆಗಿತ್ತು. ಈಗ ಒಂದೇ ಜಾತಿ ಕಲ್ಲು ತಂದು ಇಳಿಸಿಬಿಟ್ಟಿದ್ದಾರೆ. ಕಲ್ಲಂದ್ರೆ ಇದು ಇಂಟರ್ಲಾಕ್ ಫ್ಲೇವರ್ಸ್ ಫ್ಲೇವರ್ಸ್ ಮತ್ತು ಇಳಿಸಿದ್ದಾರೆ. ಆ ಥರ ಅಲ್ಲ, ಮಾಡಿದ ಮೇಲೆ ಶಾಶ್ವತವಾಗಿ ನಾಲ್ಕು ಜನ ಓಡಾಡ್ತಕ್ಕಂಥದ್ದು, ಅಲ್ಲಿ ಶಾಶ್ವತವಾಗಿ ಬಣ್ಣ ಬಣ್ಣದ ಚೆನ್ನಾಗಿರ್ತಕ್ಕಂಥ ಕ್ವಾಲಿಟಿ ಇರ್ತಕ್ಕಂಥದ್ದು ಮಾಡಬೇಕು ಅಂತ ಇವತ್ತು ಒತ್ತಾಯ ಮಾಡಿದ್ದೀವಿ. ಮತ್ತು.